Audio Jungle.
Hassan Lions ಕ್ಲಬ್ಗೆ ಜಿಲ್ಲಾ ಗವರ್ನರ್ ಬಿಎಂ ಭಾರತಿ ಅವರ ಅಧಿಕೃತ ಭೇಟಿ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ನಗರದ ಅರಸೀಕೆರೆ ರಸ್ತೆ ಬಿಕಾಟಿಹಳ್ಳಿಯಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಪುಟಾಣಿ ಮಕ್ಕಳಿಗೆ ಎಚ್ ರಮೇಶ್ ಅವರ ಸಹಕಾರದಲ್ಲಿ ಮಕ್ಕಳಿಗೆ ಸ್ಕೂಲ್ ಬ್ಯಾಗ್ ಅನ್ನು ಉಚಿತವಾಗಿ ವಿತರಿಸಿದರು.
ಇದೇ ವೇಳೆ ಜಿಲ್ಲಾ ಗವರ್ನರ್ ಬಿಎಂ ಭಾರತಿ ಉದ್ದೇಶಿಸಿ ಮಾತನಾಡಿ ಅವರು, ಲಯನ್ಸ್ ಎಂದರೆ ಸೇವೆ ಮಾಡು ಎಂದರ್ಥ. ಸರ್ಕಾರಿ ಶಾಲೆ ಉಳಿಸುವ ನಿಟ್ಟಿನಲ್ಲಿ ಲಯನ್ಸ್ ಕ್ಲಬ್ ಪ್ರೋತ್ಸಾಹಿಸಲು ಶಾಲಾ ಮಕ್ಕಳಿಗೆ ಉಪಯುಕ್ತವಾದ ಶಾಲಾ ಬ್ಯಾಗ್ ಅನ್ನು ಕೊಡುಗೆಯಾಗಿ ವಿತರಿಸಿದೆ. ಸೇವಾ ಚಟುವಟಿಕೆಯಲ್ಲಿ ಮುಖ್ಯವಾಗಿ ಆರೋಗ್ಯ ಶಿಬಿರ, ರಕ್ತದಾನ ಶಿಬಿರ, ಕುಡಿಯುವ ನೀರಿನ ಫಿಲ್ಟರ್, ಬ್ಯಾಗ್, ಪುಸ್ತಕ, ಸಮವಸ್ತ್ರ ಸೇರಿದಂತೆ ಅಗತ್ಯವಾಗಿ ಬೇಕಾಗಿರುವುದನ್ನು ಒದಗಿಸುವ ಕೆಲಸ ಮಾಡಲಾಗುತ್ತಿದೆ ಎಂದರು. ಲಯನ್ಸ್ನಲ್ಲಿ ವಿವಿಧ ಸೇವಾ ಕಾರ್ಯಕ್ರಮ ನಡೆಯುತ್ತಲೇ ಇರುತ್ತದೆ. ಮಕ್ಕಳು ಮನೆಯಲ್ಲಿ ಅಪ್ಪ ಅಮ್ಮ ಹೇಳಿದ ಮಾತನ್ನು ಕೇಳಿ ಶಿಕ್ಷಕರ ಪಾಠವನ್ನು ಆಲಿಸುವಂತೆ ಸಲಹೆ ನೀಡಿದರು. ಲಯನ್ಸ್ ಕ್ಲಬ್ ಅಧ್ಯಕ್ಷರಾದ ಐಜಿ ರಮೇಶ್ ಮಾತನಾಡಿ, ಹಾಸನ ನಗರದ ಕೇಂದ್ರದಲ್ಲಿರುವ ಬಿಕಾಟಿಹಳ್ಳಿಯಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆಗಿದೆ. ಎಲ್ಕೆಜಿ, ಯುಕೆಜಿ ಮಕ್ಕಳಿಗೆ ಅಗತ್ಯವಾಗಿ ಬೇಕಾಗಿದ್ದ ಬ್ಯಾಗ್ ಅನ್ನು ನಮ್ಮ ಲಯನ್ಸ್ ಕ್ಲಬ್ ಎಚ್ ರಮೇಶ್ ಸಹಕಾರದಲ್ಲಿ ಕೊಡಲಾಗಿದೆ ಎಂದರು. ಇದಾದ ನಂತರ ವಿವಿಧ ಶಾಲೆಗಳಲ್ಲಿ ತೆರಳಿ ಟಿ ಶರ್ಟ್, ಪ್ರಿಂಟರ್, ನೋಟ್ಬುಕ್, ಕಾಮಧೇನು ವೃದ್ಧಾಶ್ರಮದಲ್ಲಿ ಬೆಳಿಗ್ಗೆ ಉಪಹಾರ, ಮಧ್ಯಾಹ್ನದ ಊಟವನ್ನು ಎಲ್ಲ ವೃದ್ಧರಿಗೆ ವ್ಯವಸ್ಥೆ ಮಾಡಲಾಗಿತ್ತು.
ಅದರಿಂದ ಇದರ ಪ್ರಯೋಜನವನ್ನು ಎಲ್ಲರೂ ಪಡೆಯುವಂತಾಗಲಿ ಅಂತ ಹೇಳುತ್ತಾ ಮಕ್ಕಳಿಗೆ ನಾನು ಹೇಳುವುದಿಲ್ಲ. ಮಕ್ಕಳೇ, ಚೆನ್ನಾಗಿ ಓದಬೇಕು, ಒಳ್ಳೆ ಮುಂದಕ್ಕೆ ಹೋಗ್ಬೇಕು. ಒಂದು ವರ್ಷದಿಂದ ಇನ್ನೊಂದು ವರ್ಷಕ್ಕೆ, ಇನ್ನೊಂದು ವರ್ಷಕ್ಕೆ, ಎರಡನೇ ಕ್ಲಾಸು, ಮೂರನೇ ಕ್ಲಾಸು, ನಾಲ್ಕನೇ ಹೋಗ್ತಾ ಇರಬೇಕು, ಆಯ್ತಾ? ಚೆನ್ನಾಗಿ ಹೋಗ್ ಓದಬೇಕು. ಒಳ್ಳೆ ಮಮ್ಮಿಗೆ ಡ್ಯಾಡಿಗೆ ತೊಂದರೆ ಕೊಡಬಾರ್ದು. ನಿಮ್ಮ ಕೆಲಸನ ನೀವೇ ಮಾಡ್ಕೊಳ್ಬೇಕು. ಸ್ವಲ್ಪ ಓಡಾಡ್ತಾ ಇರಬೇಕು. ಅಮ್ಮನಿಗೆ ಪ್ರೋ ಗಲಾಟೆ ಮಾಡಬಾರ್ದು. ಅದು ಮಾಡಿ, ಇದು ಮಾಡಿ, ಇದು ಕೊಡಿ, ಅದು ಕೊಡಿ, ಅಳ್ತಾ ಇರಬಾರ್ದು. ದಿನಾಲು ಅವ್ರವ್ರ ಕೆಲಸನ ಅವ್ರು ಮಾಡಿಕೊಂಡು ಬೆಳಿಗ್ಗೆ ಎದ್ದು ನೀಟಾಗಿ ಸ್ಕೂಲ್ಗೆ ಬಂದು ಒಳ್ಳೆ ವಿದ್ಯಾಭ್ಯಾಸನ ಕಲಿಬೇಕು, ಆಯ್ತಾ? ಇಷ್ಟೆಲ್ಲ ಹೇಳುತ್ತಾ ಅವಕಾಶಕ್ಕಾಗಿ ವಂದಿಸ್ತಾ ನನ್ನ ಎರಡು ಮಾತುಗಳನ್ನು.
ಪುಟ್ಟ ಎರಡು ಮಕ್ಕಳಿದ್ವಿ, ನಿಮ್ಮ ಆಶೀರ್ವಾದ ಬಿದ್ದು ಆ ಮಕ್ಕಳ ಮುಂದೆ ಚೆನ್ನಾಗಿ ಬೆಳೀಲಿ, ಒಳ್ಳೇದಾಗಲಿ. ಮೊಮ್ಮಕ್ಕಳು ಸರ್. ಆಮೇಲೆ ಅವ್ರ ಮಕ್ಕಳು ಅಂತ ಅಂದ್ರೆ ಅವ್ರ ಮಕ್ಕಳು ಇಬ್ರು ಇದ್ದಾರೆ, ಅವ್ರಿಗೂ ಒಳ್ಳೇದಾಗಲಿ. ಅವ್ರ ಮಕ್ಕಳಾದ್ರೆ ಅವ್ರ ಮೊಮ್ಮಕ್ಳಿಗೆ ಇನ್ನೂ ಚೆನ್ನಾಗಿ ಒಳ್ಳೇದಾಗುತ್ತೆ ಅಂತ ಅದ್ರ ಅರ್ಥ ಅಷ್ಟೇ. ಆ, ಚೆನ್ನಾಗಾಗ್ಲಿ. ಅವರ ನೋಡಿ ಇವತ್ತು ಅಷ್ಟು ಖುಷಿ ಪಟ್ರು. ಯಾವತ್ತು ಎಂಜಾಯ್ ಮಾಡೋರು ಮಕ್ಕಳ ಜೊತೆಯ ಮೊಮ್ಮಕ್ಕಳ ಜೊತೆಯ ಅವರು. ಇವತ್ತು ನಿಮ್ಮ ಮಕ್ಳಿಗೆ ನಾವು ಬ್ಯಾಗ್, ಈ ಬ್ಯಾಗು ರಿಯಲ್ ಒರಿಜಿನಲ್ ಬೆಲೆ ಮುನ್ನೂರ ಐವತ್ತು ರೂಪಾಯಿ, ಒಂದು ಚೂರು ಏನು ಆಗಬಾರ್ದು. ಆ ಥರದ ಆ ಆ ಬ್ಯಾಗನ್ನ ಇವತ್ತು ನಿಮ್ಮ ಮಕ್ಳಿಗೆ ಕೊಡಬೇಕು, ತಗೊಂಡು ಕೊಡಿ ಅಂತ ಹೇಳಿ ನಲವತ್ತು ಮಕ್ಕಳಿಗೆ ಈ ಬ್ಯಾಗನ್ನ ನಮ್ಮ ಲಯನ್ ಸಂಸ್ಥೆ ಸದಸ್ಯರು ಅಲ್ಲೇ ನಿಮಗೆ ಕೊಡ್ತಾರೆ, ನೀವೇ ತಗೊಂಡು ಆ ಕಡೆಯಿಂದ ಒಳ್ಳೇದಾಗ್ಲಿ. ಮುಂದೆ ಇನ್ನೂ ಹೆಚ್ಚಿನ ಸಹಕಾರ ಲಯನ್ ಸಂಸ್ಥೆ ಮಾಡಲಿ. Thank you.
ಇದೇ ವೇಳೆ ಲಯನ್ಸ್ ಕ್ಲಬ್ ಕ್ಯಾಬಿನೆಟ್ ಕಾರ್ಯದರ್ಶಿ ಗೀತಾರಾವ್, ಲಯನ್ಸ್ ಕ್ಲಬ್ ಕಾರ್ಯದರ್ಶಿ ಬಿಎಂ ರವಿಕುಮಾರ್, ಖಜಾಂಚಿ ಸಿಬಿ ನಾಗರಾಜ್ ಹಾಗೂ ಮಾಜಿ ಅಧ್ಯಕ್ಷರಾದ ಎಚ್ ಕೆ ನಾಗೇಶ್, ಮಾಜಿ governor B V Hegde, H S Manjunath, Lions ಹಿರಿಯರಾದ H P Ashok Kumar, B S Somashekar, zone chairman Roopa Anand, H R Chandregowda, H R Channegowda, Venkatesh Javarappa, Ramesh, C K Kiran Kumar, B ಕಾಟಿಹಳ್ಳಿನಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕಿ ದಾಕ್ಷಾಯಿಣಿ ಇತರರು ಉಪಸ್ಥಿತರಿದ್ದರು.
Srinivas, TV forty six Malenadu news, Hassan.